Chinnaswamy ಸ್ಟೇಡಿಯಂನಲ್ಲಾದಂತಹ ಕಾಲ್ತುಳಿತ ಪ್ರಕರಣ, ಕೆಎಸ್ಸಿಎನಿಂದ ಮತ್ತೊಂದು ನಿರ್ಲಕ್ಷ್ಯತನ. ಇದ್ದು ಇಲ್ಲವಾದ ಮೆಡಿಕಲ್ ಕಮಾಂಡ್ ಸೆಂಟರ್, ಸ್ಟೇಡಿಯಂನ ಆವರಣದಲ್ಲಿರುವಂತಹ ಮೆಡಿಕಲ್ ಸೆಂಟರ್ ಇದು. ಪ್ರತಿ ಮ್ಯಾಚ್ ಆದಾಗ್ಲೂ ಸೆಂಟರ್ ಇರತ್ತೆ. ನಿನ್ನೆ ಜನ ಸೇರಿದ್ರು ಕೂಡ ಮೆಡಿಕಲ್ ಸೆಂಟರ್ ಇಲ್ಲ. ಒಂದು ಬೇಸಿಕ್ ವ್ಯವಸ್ಥೆ ಕೂಡ ಮಾಡಿರ್ಲಿಲ್ಲ. ಬೇಸಿಕ್ ಲಕ್ಷ ಲಕ್ಷ ಜನ ಸೇರ್ತಾರೆ ಅಂತ ಗೊತ್ತೇ ಇರ್ಲಿಲ್ಲ ಅಂತ ಅದ್ಯಾವ ಬಾಯಲ್ಲಿ ಹೇಳ್ತಾರೋ ಅಧಿಕಾರಿಗಳಾಗ್ಲಿ ಅಥವಾ ನಮ್ಮ ರಾಜಕಾರಣಿಗಳು. ಯಾಕಂದ್ರೆ ಅಭಿಮಾನಿಗಳ ಸಂಭ್ರಮ ಹೇಗಿದೆ, ಜೋಶ್ ಹೇಗಿದೆ ಅನ್ನೋದು ಮೊನ್ನೆ ರಾತ್ರಿಯಿಂದಲೇ ಗೊತ್ತಾಗ್ತಾ ಇತ್ತು. ಸೆಲೆಬ್ರೇಷನ್ ನಡೀತಾ ಇತ್ತು ಜಿಲ್ಲೆ ಜಿಲ್ಲೆಗಳಲ್ಲೂ. ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರಿಂದ ಆಗ್ತಾ ಇರ್ಲಿಲ್ಲ. ಅಷ್ಟರ ಮಟ್ಟಿಗೆ ಜನ ಹುಚ್ಚೆದ್ದು ಕುಣಿತಾ ಇದ್ರು. ಅಂತದ್ರಲ್ಲಿ ಈ ತರದೊಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ ಅಂದ್ರೆ ಅದಕ್ಕೆ ಯಾವ್ಯಾವ ಕಡೆಯಿಂದ ಎಷ್ಟು ಸಂಖ್ಯೆಯಲ್ಲಿ ಜನ ಬರ್ಬೋದು ಅನ್ನೋ ಅಂದಾಜಿರ್ಲಿಲ್ವಾ? ಒಂದು ಬೇಸಿಕ್ ವ್ಯವಸ್ಥೆ ಕೂಡ ಆಗಿರ್ಲಿಲ್ಲ ಅಲ್ಲಿ.
ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ಕಾಲ್ತುಳಿತದಲ್ಲಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಪ್ರತಿಯೊಂದು ಮ್ಯಾಚ್ ಆದಾಗಲೂ ಕೂಡ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇದೀಗ ಏನು ನೋಡ್ತಾ ಇದ್ದಾರೆ ಮೆಡಿಕಲ್ ಕಮಾಂಡ್ ಸೆಂಟರ್ ಅಂತ ಅಂದ್ಬಿಟ್ಟು ಇದೀಗ ಏನು ನಮ್ಮ ಕ್ಯಾಮ್ರಾ ಪರ್ಸನ್ ವಿಜುವಲ್ಸಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಮೆಡಿಕಲ್ ಕಮಾಂಡ್ ಸೆಂಟರಲ್ಲಿ ಪ್ರತಿ ಮ್ಯಾಚ್ ನಡೆಯುವಾಗಲೂ ಕೂಡ ಔಷಧಿಗಳನ್ನ ಇಡಲಾಗುತ್ತೆ, ಒಬ್ಬ ಫಸ್ಟ್ ಏಡ್ ಮಾಡೋನ್ನ ಇಡಲಾಗುತ್ತೆ, ಮತ್ತು ಏನು ತ್ವರಿತವಾಗಿ ಬೇಸಿಕ್ಕಾಗಿ ಬೇಕಾಗಿರುವಂತಹ ಎಲ್ಲ ಮೆಡಿಕಲ್ಗಳನ್ನು ಕೂಡ ಔಷಧಿಗಳನ್ನು ಕೂಡ ಇಲ್ಲಿ ಇಡಲಾಗುತ್ತೆ. ಆದರೆ ಏನು ನಿನ್ನೆ ಕಾಲು ತುಳಿತ ನಡೆದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದು ಪ್ರಿಕಾಷನ್ಸನ್ನು ಕೂಡ ಇಲ್ಲಿ ಕೆ ಎಸ್ ಸಿ ಎ ತಗೊಂಡಿರಲಿಲ್ಲ ಅನ್ನೋದು ಇದಕ್ಕೆ ಸಾಕ್ಷಿ. ಯಾಕಂದರೆ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಸ್ಟಾಫ್ ಆಗಲಿ ಔಷಧಿಗಳಾಗಲಿ ಏನನ್ನು ಕೂಡ ಇಟ್ಟಿರಲಿಲ್ಲ. ಕೇವಲ ವಾಟರ್ ಬಾಟ್ಲು, ನೀರು, ಹೀಗೆ ಎಲ್ಲವನ್ನು ಕೂಡ ಇಟ್ಟಿರುವಂಥದ್ದು. ಅಂದರೆ ಮೆಡಿಕಲ್ ಕಮಾಂಡ್ ಸೆಂಟರ್ ಇದ್ದರೂ ಕೂಡ ವೇಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ಮ್ಯಾಚ್ ಆದಾಗಲೂ ಕೂಡ ಇಲ್ಲಿ ಒಂದಷ್ಟು ಇಂಜೆಕ್ಷನ್ಗಳು ಮತ್ತು ಬೇಸಿಕ್ಕಾಗಿ ಏನು ಸಾರ್ವಜನಿಕರಿಗೆ ಬೇಕಾಗಿರುವಂತಹ ಒಂದಷ್ಟು ಮೆಡಿಕಲ್ ಔಷಧಿಗಳನ್ನು ಇಲ್ಲಿ ಇಡಲಾಗುತ್ತೆ. ಆದರೆ ನಿನ್ನೆ ಅಷ್ಟು ದೊಡ್ಡ ಇವೆಂಟ್ ಆಗಿದೆ, ಅಷ್ಟು ದೊಡ್ಡದಾಗಿ ಒಂದು ಲಕ್ಷಾಂತರ ಗಟ್ಟಲೆ ಜನ ಸೇರಿದ್ದಾರೆ. ಈಗಿದ್ರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಔಷಧಿ ಆಗಿರ್ಬೋದು ಅಥವಾ ಬೇಸಿಕ್ ಫಸ್ಟ್ ಏಡ್ ಅಂದರೆ ಪ್ರಥಮ ಚಿಕಿತ್ಸೆ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಸಣ್ಣ ಪುಟ್ಟ ಔಷಧಿಗಳನ್ನು ಕೂಡ ಇಲ್ಲಿ ಇಟ್ಟಿಲ್ಲ. ಹೀಗಾಗಿ ಕೆ ಎಸ್ ಸಿ ಎ ಅಧಿಕಾರಿಗಳ ಸಿಬ್ಬಂದಿಗಳ ಮತ್ತೊಂದು ಇಲ್ಲಿ ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣ್ತಾ ಇದೆ. ಅದಕ್ಕೆ ನಾವು ತೋರಿಸ್ತಿರುವಂತಹ ಒಂದು ವಿಷುವಲ್ಸೇ ಸಾಕ್ಷಿಯಾಗಿರುವಂಥದ್ದು. ಯಾಕಂದರೆ ನಿನ್ನೆ ದೊಡ್ಡದಾಗಿ ದುರಂತ ನಡೀತು, ಕಾಲು ತುಳಿತಕ್ಕೆ ಹನ್ನೊಂದು ಬಲಿಯಾಗಿತ್ತು. ಈಗಿದ್ರೂ ಕೂಡ ಕೇವಲ ಒಂದು ಮ್ಯಾಚ್ ನಡೆದಾಗ ಮೆಡಿಕಲ್ ಸೆಂಟ್ರಲ್ಲಿ, ಕಮಾಂಡ್ ಸೆಂಟ್ರಲ್ಲಿ ಎಲ್ಲವನ್ನೂ ಕೂಡ ಇಡಲಾಗುತ್ತೆ. ಇಷ್ಟು ದೊಡ್ಡ ದುರಂತ ನಡೆದಿದ್ರು ಕೂಡ ಒಬ್ಬ ಸ್ಟಾಫ್ ಇರಲ್ಲ, ಪ್ರಥಮ ಚಿಕಿತ್ಸೆ ಮಾಡೋರು ಕೂಡ ಇಲ್ಲಿ ಇರಲಿಲ್ಲ, ಔಷಧಿಗಳು ಕೂಡ ಇಲ್ಲಿ ಇರಲಿಲ್ಲ ಅನ್ನೋದು ಇದೀಗ ಗೊತ್ತಾಗ್ತಿರುವಂಥ ವಿಚಾರ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chetan, Asianet Suvarna News.
ಇದು Asianet news network ಪ್ರಸ್ತುತಿ.